ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು 5.3 ರಸ್ಟಿಂಗ್ ಆಫ್ ಐರನ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ 5.4 ನೋಡಿ, ಕ್ರಿಸ್ಟಲೈಸೇಷನ್. ಕ್ರಿಸ್ಟಲೈಸೇಷನ್ ಅಂದರೆ ಸ್ಫಟಿಕೀಕರಣ ಅಂತೇಳಿ ಕರೀ. ಕ್ರಿಸ್ಟಲ್ ಅಂದರೆ ಅರಳು, ಅರಳಿನ ರೂಪದ ವಸ್ತುಗಳಿಗೆ ಕ್ರಿಸ್ಟಲ್ಸ್ ಅಂತೇಳಿ ಕರೀತಾರೆ. ಉಪ್ಪಿನ ಅರಳು, ಅರಳು ಉಪ್ಪು ನೋಡಿದ್ದೀರಾ ಅಲ್ವಾ, ಕಲ್ಲುಪ್ಪು ಅಂತ ಏನು ಕರಿತೀವಿ ಆ ರೀತಿ ಇರ್ತಕ್ಕಂತಹ ಪದಾರ್ಥಗಳನ್ನು ಕ್ರಿಸ್ಟಲ್ಸ್. ಸ್ವಲ್ಪ ಮೊನಚನ್ನು ಹೊಂದಿರುತ್ತೆ, ಸ್ಫಟಿಕೀಕರಣ ಅಂತೇಳಿ ಸಹ ಕರೀತಾರೆ. In class 6 you have learned that salt can be obtained by the evaporation of sea water. ಸಮುದ್ರದ ನೀರನ್ನು ನಾವು ಚೆನ್ನಾಗಿ ಆ ಸಮುದ್ರದ ನೀರನ್ನೆಲ್ಲ ಆವಿ ಮಾಡಿದ್ರೆ ಉಪ್ಪನ್ನು ಪಡೆಯೋಕ್ಕೆ ಸಾಧ್ಯ ಎಂಬುದನ್ನು ನೀವು 6th ಸ್ಟ್ಯಾಂಡರ್ಡಲ್ಲಿ ಕಲ್ತಿರ್ತೀರ. ಉಪ್ಪು ನೀರನ್ನು ತೊಗೊಂಡು ಚೆನ್ನಾಗಿ ಕುದಿಸಿ ಕುದಿಸಿ ನೀರೆಲ್ಲ ಆವಿ ಮಾಡಿಬಿಟ್ರೆ ಕೆಳಭಾಗದಲ್ಲಿ ಉಪ್ಪು ಉಳಿಯುತ್ತೆ. ಆಗ ಅದನ್ನು 6th ಸ್ಟ್ಯಾಂಡರ್ಡಲ್ಲಿ ಓದಿದ್ದೀರಾ. The salt obtained in this manner is not pure and the shape of its crystals cannot be seen clearly. ಈ ವಿಧಾನದಿಂದ ಪಡೆದ ಉಪ್ಪು ಶುದ್ಧವಾಗಿರಲ್ಲ, ಅದು ಪ್ಯೂರ್ ಉಪ್ಪಲ್ಲ. ಈ ನೀರನ್ನು ಆವಿ ಮಾಡಿ ಸಾಗರದ ನೀರನ್ನು ತಗೊಳ್ತೀವಲ್ಲ ಉಪ್ಪು, ಅದು ಪ್ಯೂರ್ ಉಪ್ಪಾಗಿರಲ್ಲ, ಶುದ್ಧವಾದ ಉಪ್ಪಾಗಿರಲ್ಲ. ಮತ್ತು ಅರಳುಗಳ ಆಕಾರವನ್ನು ಸ್ಪಷ್ಟವಾಗಿ ನೋಡೋಕೆ ಸಾಧ್ಯವಿಲ್ಲ. ನೀವು ಕ್ರಿಸ್ಟಲ್ಸ್ ಅಂತ ಏನು ಕರಿತೀವಿ, ಆ ಅರಳಿನ ರೂಪವನ್ನು. And shape of its crystal can not be seen clearly. ಸ್ಪಷ್ಟವಾಗಿ ನಮಗೆ ಅರಳಿನ ಆ ರೂಪ ಕಾಣಲ್ಲ. However, large crystals of pure substances can be formed from their solutions. The process is called crystallization. ಅದೇ ರೀತಿ ಏನು, large crystals of pure substances can be formed. ದೊಡ್ಡ ಹರಳುಗಳು ಅವುಗಳ ದ್ರಾವಣಗಳಿಂದ, ಅಂದರೆ ಅದರ ಶುದ್ಧ ಪದಾರ್ಥಗಳ ಒಂದು formed from their solutions. Solutions ಅಂದರೆ ದ್ರಾವಣ, ಗೊತ್ತಾಯ್ತಾ? ಈ ದೊಡ್ಡ ದೊಡ್ಡ ಹರಳುಗಳು ನಮ್ಗೆ ಹೇಗೆ ಕಾಣುತ್ತೆ, ತಯಾರಿಸ್ಬೋದು ಅಂದರೆ ದ್ರಾವಣಗಳಿಂದ. ಫಾರ್ಮ್ಡ್ ಫ್ರಮ್ their solution ಅಂದರೆ ಒಂದು ಶುದ್ಧ ಪದಾರ್ಥದ, ಅಂದರೆ ಪ್ಯೂರ್ ಹರಳುಗಳನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಹರಳುಗಳನ್ನು ನಾವು ಪಡ್ಕೋಬೇಕು ಅಂದರೆ, ಅದನ್ನು ನೋಡಬೇಕು ಅಂದರೆ ದ್ರಾವಣಗಳಿಂದ ತಯಾರಿಸ್ಬೋದು. ಈ ರೀತಿ ಸೊಲ್ಯೂಷನ್ ಮೂಲಕ we can obtain a large crystal formed from their solution. This process is called a crystallization. ಈ ರೀತಿ ಶುದ್ಧ ದ್ರಾವಣಗಳಿಂದ ಶುದ್ಧ ದೊಡ್ಡ ದೊಡ್ಡ ಪದಾರ್ಥದ ಹರಳುಗಳನ್ನು ನಾವು ಪಡ್ಕೊಳ್ತೀವಲ್ಲ, ಈ ಒಂದು ಪ್ರಕ್ರಿಯೆಗೆ ಕ್ರಿಸ್ಟಲೈಸೇಷನ್, ಸ್ಫಟಿಕೀಕರಣ ಅಂತೇಳಿ ಕರೀತಾರೆ. It is an example of a physical change. ಇದು ಒಂದು ಭೌತ ಬದಲಾವಣೆಗೆ ಒಂದು ಉದಾಹರಣೆ, ಇದೊಂದು ಫಿಸಿಕಲ್ ಚೇಂಜ್ಗೆ ಎಕ್ಸಾಂಪಲ್.
ಆ್ಯಕ್ಟಿವಿಟಿ 5.9 ನೋಡಿ, ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ಆ್ಯಕ್ಟಿವಿಟಿ ಮೂಲಕ. To be performed in the presence of the teacher. ಶಿಕ್ಷಕರ ಸಹಾಯದಿಂದ ಅವರ ಮುಂದೆ, ಅವರ ಉಪಸ್ಥಿತಿಯಲ್ಲಿ ಇದನ್ನು ನಡೆಸಬೇಕು ನೀವು ಈ ಒಂದು ಚಟುವಟಿಕೆಯನ್ನು. ಒಂದು ಕಾಷನ್ ಇದೆ ನೋಡಿ, ಎಚ್ಚರಿಕೆ. Use only dilute sulphuric acid, be careful while boiling water. ನೀವು ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್, ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲವನ್ನು ಮಾತ್ರ ಬಳಸಿ, ಕಾನ್ಸಂಟ್ರೇಟೆಡ್ ಬಳಸಬೇಡಿ. ನೀರನ್ನು ಕುದಿಸುವಾಗ, ಅಂದರೆ ನೀರನ್ನು ಬಾಯ್ಲ್ ಮಾಡಬೇಕಾದ್ರೆ ಎಚ್ಚರದಿಂದ ಇರಿ. Take a cup full of water in a beaker and add a few drops of dilute sulphuric acid. ಏನು ಮಾಡಿ, ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳಿ. ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಈ ರೀತಿ ಒಂದು ಬೀಕರ್ದಲ್ಲಿ ಒಂದೇ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳಿ. Few drops of dilute sulphuric ಆ್ಯಸಿಡ್ನ add ಮಾಡಿ. ಅಂದರೆ ಸಾರಯುಕ್ತ ಡೈಲ್ಯೂಟ್, ಕಾನ್ಸಂಟ್ರೇಟೆಡ್ ಅಲ್ಲ, ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ನ ಏನು ಮಾಡಿ, drop wise 1 2 3 drop add ಮಾಡಿ. ಹೀಟ್ the water, ಆ ನೀರಿಗೆ ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ ಹಾಕಿರ್ತಿಲ್ಲ, ಆ ನೀರನ್ನು ಕುದಿಸಿ, ಹೀಟ್ ಮಾಡಿ, ಸಾರಿ ಬಿಸಿ ಮಾಡಿ. When it starts boiling, add copper sulphate powder slowly by stirring continuously.
ಬಿಸಿ ಮಾಡೋಕ್ಕಿಟ್ಟಿರಲ್ಲ, ಆಗ ಅದು ಬಿಸಿ ಆದಮೇಲೆ ಏನು ಮಾಡಬೇಕು, ಅದು ಕುದಿಯೋದಕ್ಕೆ ಪ್ರಾರಂಭ ಆಗುತ್ತೆ. ನೀರು ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ ಹಾಕಿರ್ತಕ್ಕಂಥ ನೀರನ್ನು ಬಿಸಿ ಮಾಡೋಕ್ಕಿಟ್ಟಾಗ ಅದು ಕುದಿಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದು ಕುದೀತಿರುವಾಗ ಅದಕ್ಕೆ ಕಾಪರ್ ಸಲ್ಫೇಟ್ ಪುಡಿಯನ್ನು ನಿಧಾನಕ್ಕೆ
ಹಾಕಿ, slowly. When it starts boiling, ಅದು ಕುದಿಯೋದಕ್ಕೆ ಪ್ರಾರಂಭಿಸಿದಾಗ add copper sulphate powder slowly while stirring continuously. Figure 5.6 ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಈ ರೀತಿ. Continue adding copper sulphate powder till no more powder can be dissolved.
ಇನ್ನಷ್ಟು ಪುಡಿಗಳನ್ನ ವಿಲೀನಗೊಳಿಸಲು ಸಾಧ್ಯವಾಗದೆ ಹೋದರೆ ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಸಲ್ಫೇಟ್ ಸೇರಿಸುವುದನ್ನು ಮುಂದುವರಿಸಿ. ಅಂದರೆ ಅದಕ್ಕಿನ್ನ ಆ್ಯಡ್ ಮಾಡೋಕ್ಕೆ ಆಗಲ್ಲ ಅನ್ನೋರು, ಅದಕ್ಕೆ ನೀವು ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಸಾರಿ ಪೌಡರ್ನ ಹಾಕ್ತಾ ಇದ್ದೀರಾ, ಅದು ಕರಗ್ತಾ ಇದೆ ಕರಗ್ತಾ ಇದೆ ಅಂದರೆ ಇನ್ನು ಕರಗೋದಕ್ಕಾಗಲ್ಲ ಅನ್ನೋವರೆಗೂ ಆ ಪುಡಿನ ಆ ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಫಿಲ್ಟರ್ the solution ಏನು ಮಾಡಿ ನಂತರ ಅದಲ್ಲಿ ಅಲ್ಲಿವರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ದ್ರಾವಣವನ್ನು ಒಂದಕ್ಕೆ ಸೋಸ್ಕೊಳ್ಳಿ, ಫಿಲ್ಟರ್ ಮಾಡ್ಕೊಳ್ಳಿ. ಅಲೋ it cool, ಆಮೇಲೆ ಸ್ವಲ್ಪ ಅದನ್ನು ತಣ್ಣಗೆ ತಂಪುಗೊಳಿಸಿ. Do not disturb the solution when it is cooling. ಏನು ಮಾಡಬೇಕು, ಈ ರೀತಿ
ಅದನ್ನು ಅಲುಗಾಡಿಸೋದಕ್ಕೆ, ಅದನ್ನು ಶೇಕ್ ಮಾಡೋದಕ್ಕೆ ಹೋಗಬಾರ್ದು. ತಣ್ಣಗೆ ಮಾಡೋಕ್ಕಿಟ್ಟಿರ್ತಿಲ್ಲ, ಅದನ್ನು ಮಧ್ಯದಲ್ಲಿ ಅಲುಗಾಡಿಸೋಕ್ಕೆ ಹೋಗಬಾರ್ದು. ಸಂಪೂರ್ಣವಾಗಿ ಅದು ಕೂಲ್ ಆಗಬೇಕದು ಆ ಸೊಲ್ಯೂಷನ್, ಆಯ್ತಾ? ಅಲ್ಲಿವರೆಗೂ ಅದನ್ನು ಡಿಸ್ಟರ್ಬ್ ಮಾಡಬೇಡಿ. Look at the solution after some time. ಸ್ವಲ್ಪ ಸಮಯದ ನಂತರ ಸಂಪೂರ್ಣವಾಗಿ ತಣ್ಣಗಾದ ಮೇಲೆ, ತಂಪು ಆದಮೇಲೆ ಅದನ್ನು ಗಮನಿಸಿ. Can you see the crystals of copper sulphate? ಅದರಲ್ಲಿ ಕಾಪರ್ ಸಲ್ಫೇಟ್ನ ಹರಳುಗಳನ್ನು ನೋಡೋದಕ್ಕೆ ನಿಮಗೆ ಕಾಣುತ್ತಾ? If not, ಇಲ್ಲ ಅಂದರೆ wait for some more time. ಕಾಣ್ತಾ ಇಲ್ಲ ಇನ್ನು ಕಾಪರ್ ಸಲ್ಫೇಟ್ ಕ್ರಿಸ್ಟಲ್ಗಳು ಅಂತ ಅಂದರೆ ಇನ್ನೂ ಸ್ವಲ್ಪ ಸಮಯ ವೆಯ್ಟ್ ಮಾಡಿ. ಕ್ರಿಸ್ಟಲ್ ಆಫ್ ಕಾಪರ್ ಸಲ್ಫೇಟ್ ನಿಮಗೆ ಕಾಣುತ್ತೆ. ಹರಳು ಹರಳಿನ ಈ ಕಾಪರ್ ಸಲ್ಫೇಟ್ ಈ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ರೀತಿ ಕಾಪರ್ ಸಲ್ಫೇಟ್ ಕ್ರಿಸ್ಟಲ್ ತಳಭಾಗದಲ್ಲಿರೋದು ನಿಮಗೆ ಖಂಡಿತವಾಗ್ಲೂ ಕಾಣುತ್ತೆ. You have learned about physical and chemical changes. ಏನು ನೀವು ಇಲ್ಲಿವರೆಗೂ ಈ ಲೆಸನಲ್ಲಿ ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಗಳ ಬಗ್ಗೆ ತಿಳಿದಿದ್ದೀರಾ. ನೋಡಿ, ಹರಳುಗಳು, ಕ್ರಿಸ್ಟಲ್ಸ್ ಅಂದರೆ ಹರಳುಗಳು, ಇದೇ ಕಾಪರ್ ಸಲ್ಫೇಟ್, ತಾಮ್ರದ ಸಲ್ಫೇಟ್ ಕಲ್ತಿದ್ದೀರಾ. Try to identify changes that you observe around you as physical or chemical changes. ಹಾಗಾದರೆ ಈ ಲೆಸನಲ್ಲಿ ಎಷ್ಟೊಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದೀವಿ, ಎಷ್ಟೊಂದು ಉದಾಹರಣೆಗಳನ್ನ ಕೊಟ್ಟಿದ್ದೀವಿ. ಫಿಸಿಕಲ್ ಚೇಂಜು, ಕೆಮಿಕಲ್ ಚೇಂಜು ಅಂದರೆ ರಾಸಾಯನಿಕ ಬದಲಾವಣೆಗೆ ಮತ್ತು ಭೌತ ಬದಲಾವಣೆಗೆ. ಹಾಗಾದರೆ ನಿಮ್ಮ ಡೈಲಿ ಲೈಫಲ್ಲಿ ನಿಮ್ಮ ಸುತ್ತಮುತ್ತ ನಡೆಯುವಂತಹ ಬದಲಾವಣೆಯಲ್ಲಿ ಅದರಲ್ಲಿ ಯಾವುದು ಫಿಸಿಕಲ್ ಚೇಂಜು, ಅದರಲ್ಲಿ ಯಾವುದು ಕೆಮಿಕಲ್ ಚೇಂಜು, ಯಾವುದು ರಾಸಾಯನಿಕ ಬದಲಾವಣೆ, ಯಾವುದು ಭೌತ ಬದಲಾವಣೆ ಎಂಬುದನ್ನು ಗಮನಿಸಿ ಅದನ್ನು ಒಂದು ಪಟ್ಟಿ ಮಾಡಿಟ್ಕೊಳ್ಳಿ ಮತ್ತು ಸೂಕ್ಷ್ಮವಾಗಿ ಗಮನಿಸಿ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಾವು ಸ್ಕೂಲ್ ಏನು ಕಲಿತೀವಿ, ಆ ಕಲ್ತಿದ್ದನ್ನು ನಮ್ಮ ಡೈಲಿ ಲೈಫ್ಗೆ ಅದನ್ನು ಅಪ್ಲೈ ಮಾಡ್ಕೋಬೇಕು. ಅದೇ ರಿಯಲ್ ಎಜುಕೇಷನ್, ಶಿಕ್ಷಣ ಅಂದರೆ ಕೇವಲ ಬುಕ್, ಟೆಕ್ಸ್ಟ್ ಬುಕ್ಕಿಗೆ ಮಾತ್ರ ಅದು ರಿಸರ್ವ್ ಆಗಿರಬಾರ್ದು. ನಾವು ಕಲಿತಕ್ಕಂಥ ಕಲಿಕೆ ಏನಾಗಿರಬೇಕು, ನಮ್ಮ ಜೀವನದಲ್ಲೂ ಅದನ್ನು ಅಳವಡಿಸ್ಕೊಳ್ಬೇಕು. Especially is a good, it should be apply. ಅದು ಒಳ್ಳೇದಿದೆ ಅಂದರೆ ಅದನ್ನು ಖಂಡಿತವಾಗ್ಲೂ ನಾವು ಅಳವಡಿಸ್ಕೋಬೋದು. ಕಲಿಯೋ ಅಂಥದ್ದಿದೆ, ಹೊಸ ಹೊಸದನ್ನು ತಿಳ್ಕೊಳ್ಳೋ ಅಂಥದ್ದಿದೆ ಅಂದರೆ ನಾವು ಖಂಡಿತ ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಸೈನ್ಸ್ ಅನ್ನೋದು ನಮ್ಮ ಡೈಲಿ ಲೈಫಲ್ಲೇ ಇದೆ, ಪ್ರತಿದಿನದ ಬದುಕಿನಲ್ಲಿ ಇರೋದೇ ಸೈನ್ಸ್. ನಾವು ಮಾಡ್ತಿರೋದೆಲ್ಲವೂ ಸೈನ್ಸೇ ಒಂದು ರೀತಿ ಹೇಳಬೇಕು ಅಂದರೆ. ಆದರೆ ಅವುಗಳಿಗೆ ನಮ್ಮ ವಿಜ್ಞಾನದಲ್ಲಿ ಕೆಲವೊಂದು ಹೆಸರುಗಳನ್ನ ಕೊಡ್ತೀವಿ, ಆವಿಷ್ಕಾರಗಳನ್ನ ಮಾಡ್ತೀವಿ, ಅದಕ್ಕೆ ಸಹಾಯ ಆಗುತ್ತೆ. ಅದನ್ನೇ ನಮ್ಮ ದಿನನಿತ್ಯದ ಜೀವನದಲ್ಲಿ ಅದು ಯಾವ ರೀತಿ ಹೇಗೆ ಅನ್ನೋದನ್ನು ನಾವು ಕಂಡುಹಿಡ್ಕೊಂಡ್ರೆ ಅದು ನಮ್ಮ ಮತ್ತಷ್ಟು ಕಲಿಕೆಗೆ, ಮತ್ತಷ್ಟು ನಮ್ಮ ಜ್ಞಾನವನ್ನು ಹೆಚ್ಚಿಸೋದಕ್ಕೆ ಸಹಾಯ ಆಗುತ್ತೆ. ಈ ಲೆಸನಲ್ಲಿ ಏನು ನೀವು ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಯನ್ನು ಕಲ್ತಿದ್ದೀರೋ ಅದನ್ನು ನಿಮ್ಮ ಡೈಲಿ ಲೈಫಲ್ಲಿ ಯಾವ್ಯಾವ್ದೆಲ್ಲ ಭೌತ ಬದಲಾವಣೆ ಇದೆ, ಯಾವ್ಯಾವುದೆಲ್ಲ ರಾಸಾಯನಿಕ ಬದಲಾವಣೆಗಳಿದೆ ಎಂಬುದನ್ನು ಗಮನಿಸಿ. ನಿಮ್ಮ ಕಿಚನಲ್ಲಿ ನಿಮ್ಮಮ್ಮ ಮಾಡ್ತಕ್ಕಂಥ ಎಲ್ಲ ಅಡುಗೆಗಳು ಕೆಮಿಕಲ್ ಚೇಂಜೇ ಅಲ್ವಾ? ರಾ ಆಗಿ ಮಾಡ್ತಕ್ಕಂಥದ್ದು ಅದೊಂದು ಕಟ್ಟಿಂಗ್ ಅವೆಲ್ಲವೂ ಬೇರೆ, ವಿತೌಟ್ ಬರ್ನಿಂಗ್ ಇರ್ತಕ್ಕಂಥದ್ದು, ಪೀಸ್ ಆಫ್ ಕಟ್ಟಿಂಗು ಅವೆಲ್ಲ ಕೆಲವೊಂದು ನೀವೇ ಗುರುತಿಸ್ಬೇಕು. ಹೆಚ್ಚೆಚ್ಚು ಯಾವುದೆಲ್ಲ ಬದಲಾವಣೆಗಳಿದೆ, ಬದಲಾವಣೆಯಲ್ಲಿ ಯಾವುದೆಲ್ಲ ಭೌತ ಬದಲಾವಣೆ, ರಾಸಾಯನಿಕ ಬದಲಾವಣೆ ಅನ್ನೋದನ್ನು ತಿಳ್ಕೊಳ್ಳಿ. ಇದಿಷ್ಟು ಲೆಸನ್ನು. ಲಾಸ್ಟಲ್ಲಿ ಒಂದು ಇನ್ಫಾರ್ಮೇಷನ್ ಇದೆ. ರಸ್ಟಿಂಗ್ ಆಫ್ ಐರನ್ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ ಅಲ್ವಾ? ಸಿ ನೆಕ್ಸ್ಟ್, ಎಲ್ಲರೂ ಒಂದ್ಸಲ ಡೆಲ್ಲಿಗೆ ವಿಸಿಟ್ ಮಾಡಿದ್ರೆ Qutub Minar, near the Qutub Minar, Qutub ಮಿನಾರ್ನ ಹತ್ತಿರ ಇರ್ತಕ್ಕಂತಹ Delhi stands an iron pillar. ಏನು ಮಾಡಿ ನೀವೆಲ್ಲ ಎಲ್ಲ ಮಕ್ಕಳು ಸಹ ಒಂದ್ಸಲ ದೆಹಲಿಯ ಕುತುಬ್ ಮಿನಾರ್ಗೆ ಭೇಟಿ ನೀಡಿದ್ರೆ ಅಲ್ಲೇ ಹತ್ತಿರದಲ್ಲೇ 7 ಮೀಟರ್ಗಿಂತ ಹೆಚ್ಚಿಗೆ ಇರ್ತಕ್ಕಂಥ ಒಂದು ಕಬ್ಬಿಣದ ಸ್ತಂಭ, ಈ ರೀತಿ ಪಿಲ್ಲರ್, ಇದು ಫುಲ್ ಐರನ್ನಿಂದ ಮಾಡಲ್ಪಟ್ಟಿರೋದು ಪಿಲ್ಲರು ಇದಿದೆ. ತುಂಬ ಫೇಮಸ್ ಇದು ಆ್ಯಂಡ್ ತುಂಬ ಮಿರಾಕಲ್ ಇದು, ಒಂದು ಅದ್ಭುತ ಅಂತಲೇ ಹೇಳಬೇಕು. ಓಕೆನಾ? ಇದನ್ನೆಲ್ಲರೂ ನೋಡಿ. Which is more than 7 meters high, 7 ಮೀಟರ್ಗಿಂತಲೂ ಎತ್ತರವಾದಂಥ ಒಂದು ಕಬ್ಬಿಣದ ಸ್ತಂಭ ಇದು. It weighs more than 6,000 kg. It was built more than 1600 years ago. ಆ ಒಂದು ಕಬ್ಬಿಣದ ಸ್ತಂಭ 6,000 ಕೆಜಿಗಿಂತಲೂ ಹೆಚ್ಚು ತೂಕ ಇದೆ, 6,000ಕ್ಕಿಂತ ಹೆಚ್ಚು ತೂಕ ಇದೆ. ಮತ್ತು ಇದನ್ನು ಎಷ್ಟು ವರ್ಷಗಳಿಂದ ಇದು ನಿರ್ಮಿಸಿರೋದು ಹೇಳಿ? ಸುಮಾರು 1600 ವರ್ಷಗಳು. ನಾವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ. 1600 ವರ್ಷಗಳ ಹಿಂದೆ ನಿರ್ಮಿಸಿರ್ತಕ್ಕಂತಹ ಈ ಒಂದು ಕಬ್ಬಿಣದ ಸ್ತಂಭ. ಏನಪ್ಪ ವಿಶೇಷ ಅಂದರೆ, after such a long period it has not rusted. ಅಷ್ಟು ವರ್ಷದ ಹಿಂದೆ ತಯಾರು ಮಾಡಿ ನಿಲ್ಲಿಸಿರ್ತಕ್ಕಂತಹ ಈ ಕಬ್ಬಿಣದ ಸ್ತಂಭ ಇವತ್ತಿನವರೆಗೂ ಒಂದು ಸ್ವಲ್ಪವೂ ರಸ್ಟ್, ತುಕ್ಕು ಹಿಡಿಯುವಿಕೆ ಅಂತ ಏನು ನಾವು ಓದಿದ್ದೀವಿ, ಇವತ್ತಿನವರೆಗೂ ಈ ಒಂದು ಕಬ್ಬಿಣದ ಸ್ತಂಭ ತುಕ್ಕು ಹಿಡಿದಿಲ್ಲ. ನೋಡಿ, ಇಂಥ ಅದ್ಭುತ. For its quality of rust resistance it has been examined by scientist from all parts of the world. ಯಾಕಿದು ಕಬ್ಬಿಣದಿಂದ ಮಾಡಿದರೂ ಸಹ ತುಕ್ಕು ಹಿಡಿದಿಲ್ಲ ಅಂತೇಳಿ ಪ್ರಪಂಚದ ಎಲ್ಲ ಭಾಗದ ವಿಜ್ಞಾನಿಗಳು ಇದನ್ನು ಪರೀಕ್ಷಿಸಿದ್ದಾರೆ. ಆದರೂ ಅವ್ರಿಗೆ ಇದನ್ನು ಒಂದು ರಹಸ್ಯವನ್ನು ತಿಳ್ಕೊಳಕ್ಕಾಗಿಲ್ಲ. ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವಿಜ್ಞಾನಿಗಳು ಬಂದು ಇದರ ಪರೀಕ್ಷೆಯನ್ನು ಮಾಡಲಾಗಿದೆ. It tells something about the advances India and made in metal technology as back as 1600 years ago.
ನೀವು ನಮ್ಮ ಭಾರತವನ್ನು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ನಾವು ಭಾರತೀಯರು. ಅಂದರೆ ಭಾರತದವರು 1600 ವರ್ಷಗಳ ಹಿಂದೆಯೇ ಏನು ಲೋಹ ತಂತ್ರಜ್ಞಾನದ ಬಗ್ಗೆ ಎಷ್ಟು ಸಾಧನೆಯನ್ನು ಮಾಡಿತ್ತು, ಲೋಹದ ಬಗ್ಗೆ ಒಂದು ಎಷ್ಟು ಸಾಧನೆ, ಲೋಹ ತಂತ್ರಜ್ಞಾನದ ಸಾಧನೆಯಲ್ಲಿ ಎಷ್ಟು ಮುಂದೆ ಮುಂದೆ ಇತ್ತು ಅನ್ನೋದಕ್ಕೆ ಇದು ಒಂದು ಪ್ರತ್ಯಕ್ಷ ಸಾಕ್ಷಿ. ಅಂದರೆ ಯಾರಿಗೂ ತಿಳಿಯದಂತಹ ಅಂಥ ಒಂದು ತಂತ್ರಜ್ಞಾನ, ಅಂಥ ಒಂದು ಜ್ಞಾನ ನಮ್ಮ ಭಾರತೀಯ ಜನರಲ್ಲಿ, ಭಾರತೀಯ ಜ್ಞಾನಿಗಳಲ್ಲಿ ಇತ್ತು. ಇದುವರೆಗೂ ಪ್ರಪಂಚದ ಎಲ್ಲರೂ ಅದನ್ನು ಪರೀಕ್ಷಿಸಿದ್ರೂ ಸಹ ಅದು ಯಾಕೆ ತುಕ್ಕಿಡ್ದಿಲ್ಲ, ಯಾವ ರೀತಿ ಅದನ್ನು ಮಾಡಲಾಗಿದೆ ಅಂತ ಯಾರೂ ಸಹ ಇಲ್ಲಿವರೆಗೂ ಕಂಡುಹಿಡಿಯೋಕ್ಕಾಗಿಲ್ಲ. ಅಂದರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜ್ಞಾನಿಗಳು ಸಹ ಮಹತ್ವದ ಅದ್ಭುತವಾದಂತಹ ಜ್ಞಾನವನ್ನು ಹೊಂದಿರತಕ್ಕಂಥವ್ರು. ಮತ್ತು ಅವ್ರಿಗೆಲ್ಲದರ ಬಗ್ಗೆ ಸುಮಾರು ಸಾವಿರಾರು ವರ್ಷಗಳ ಹಿಂದೆಯೇ ಎಲ್ಲವನ್ನೂ ತಿಳಿದಂತಹ ಮಹಾನ್ ಜ್ಞಾನಿಗಳು. ಈ ಲೋಹಗಳ ಬಗ್ಗೆನೂ ಹೆಚ್ಚು ತಿಳಿದುಕೊಂಡಿದ್ದರು, ಅದರ ತಂತ್ರಜ್ಞಾನದ ಬಗ್ಗೆ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ. ದೆಹಲಿಯ ಕುತುಬ್ ಮಿನಾರ್ಗೆ ಹೋದರೆ ಎಲ್ಲರೂ ಖಂಡಿತ ಇದನ್ನು ನೋಡಿ. ಪಿಲಿಗ್ರಿಮ್ಸ್ ಐರನ್ ಪಿಲ್ಲರ್, ಏನಿದು ಕಬ್ಬಿಣದ ಸ್ತಂಭ, ಇದೊಂದು ಅದ್ಭುತ ಅಂತಲೇ ಹೇಳಬೇಕು. ಇವತ್ತಿನವರೆಗೂ ಮಳೆ, ಗಾಳಿ, ಚಳಿಗೆ ಹಾಗೆ ತೆರೆದುಕೊಂಡಿದೆ ಅದು. ಅದಕ್ಕೆ ಯಾವುದು ಪೇಂಟ್ ಮಾಡಲ್ಲ, ಯಾವುದೇ ಜಿಂಕ್, ಕ್ರೋಮಿಯಂ ಗ್ಯಾಲ್ವನೈಸೇಷನ್ ಮಾಡಲ್ಲ, ಏನಿಲ್ಲ. ಬಟ್ ಇವತ್ತಿನವರೆಗೂ ಒಂದು ಸ್ವಲ್ಪನೂ ತುಕ್ಕಿಡ್ದಿಲ್ಲ ಅದು, ಅರ್ಥ ಆಯ್ತಾ? ಸೊ ಹಾಗಾಗಿ ಇದು ಒಂದು ಅದ್ಭುತ ಅಂತಲೇ ಹೇಳಬೇಕು. ಸೊ ಇದಿಷ್ಟು ಇವತ್ತಿನ complete lesson. Okay my dear student, ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಎಲ್ಲ ಫ್ರೆಂಡ್ಸ್ಗಳು, ಈವನ್ ಅವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಅವರು ಸಹ ಕನ್ನಡದಲ್ಲಿ ನಮ್ಮ ಮಾತೃಭಾಷೆಯಲ್ಲಿ ಕೇಳಿದ್ರೆ ಬೇಗ ಅರ್ಥ ಆಗುತ್ತೆ. ಎಸ್ಪೆಷಲಿ ಸೈನ್ಸನ್ನು ಟಫ್ ಸಬ್ಜೆಕ್ಟ್ ಅಂತ ಕರೀತಾರೆ. ಅರ್ಥ ಆಗಲಿಲ್ಲ ಅಂದರೆ ಎಲ್ಲ ಸಬ್ಜೆಕ್ಟು ಕಷ್ಟನೇ, ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. Science is not a tough subject. ಹಾಗಾಗಿ ಎಲ್ಲರೂ ಅರ್ಥ ಮಾಡಿಕೊಂಡು ಈಸಿಯಾಗಿ ನಿಮ್ಮದೇ ವರ್ಡಲ್ಲಿ ಅರ್ಥ ಮಾಡಿಕೊಂಡು ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ನಿಮಗೆ complete lesson explanation with notes ಸಿಗುತ್ತೆ. ಇವತ್ತು ಇದಕ್ಕೆ ಕ್ವಶನ್ಸ್ ಅಂತೇಳಿ ಏನಿಲ್ಲ. ಅದೇ what is crystallization? Crystallization ಅಂದರೆ ಇದೊಂದು. And give one examples of how to explain the process of crystallization. Give one example. ಇದೆ ಈ ಆಕ್ಟಿವಿಟಿ ಕಾಪರ್ ಸಲ್ಫೇಟ್ ಬರೀರಿ, ಅದೇ ಮುಗಿಯುತ್ತೆ ಇಲ್ಲಿಗೆ. ಆ್ಯಂಡ್ ಲಾಸ್ಟ್ಲಿ ಒಂದು ಕ್ವಶನ್ಸ್ ತಗೊಳ್ಳಿ. Dash years ago the iron pillar was built in Indians. ಎಷ್ಟು ವರ್ಷದ ಹಿಂದೆ ಐರನ್ ಪಿಲ್ಲರ್ನ ಬಿಲ್ಟ್ ಮಾಡಿದ್ರು? The Iron pillar where is present in the an iron pillar? ಆ ಕಬ್ಬಿಣದ ಸ್ತಂಭ ಎಲ್ಲಿದೆ? ವೇರ್ ಎಲ್ಲಿದೆ? Qutub Minar in Delhi. Dash weigh more than in dash weights more than in iron pillar. ಎಷ್ಟು ವರ್ಷ ಎಷ್ಟು ತೂಕದ ಮೇಲಿದೆ? 66,000. ಇವತ್ತಿನ homework questions. Okay my student, playlist check ಮಾಡಿ, ಕಂಪ್ಲೀಟ್ ವಿಡಿಯೋ ಸಿಗುತ್ತೆ. Thank you.